ಹಾಯ್ ಹೆಲೋ ನಮಸ್ಕಾರ, welcome to my first vlog. ನಾವಿವತ್ತಿದ್ದೀವಿ ಧರ್ಮಸ್ಥಳದಲ್ಲಿ. ನಮ್ಮ ಊರು ಕುಂದಾಪುರ, ಆದ್ದರಿಂದ ಧರ್ಮಸ್ಥಳಕ್ಕೆ ಬರಲಿಕ್ಕೆ ಹೆಚ್ಚೊತ್ತಾಗಲಿಲ್ಲ, ಬರೀ ಎರಡು ಗಂಟೆ ಜರ್ನಿ. ನಾವು ಹೋಗಿದ್ದು ವೀಕೆಂಡ್, ಆದ್ದರಿಂದ ತುಂಬ ಜನ ಇದ್ದಿದ್ದರು. ಪಾರ್ಕಿಂಗ್ ಪ್ಲೇಸಲ್ಲೂ ಎಲ್ಲರೂ ಮಲ್ಕೊಂಡಿದ್ರು. ನಾವು ರೀಚ್ ಆಗುವಾಗ ಸುಮಾರು ಹತ್ತು ಗಂಟೆ ಆಗಿತ್ತು. ಊಟಕ್ಕಂತೂ ಸಿಕ್ಕಾಪಟ್ಟೆ ರಶ್ಶು, ಅದು ಬೇರೆ ಊಟ ಹತ್ತು ಗಂಟೆಗೆ ಕ್ಲೋಸ್ ಆಗುತ್ತೆ. ಆದರೂ ಧರ್ಮಸ್ಥಳದಲ್ಲೂ ಪರಮಾತ್ಮನ ಪ್ರಸಾದ ತಿನ್ನಲಿಕ್ಕೂ ಪುಣ್ಯ ಮಾಡಿರಬೇಕು. ನಾವು ಹೋಗಿದ್ದು ನೈಟ್, ಆದ್ದರಿಂದ ಅಲ್ಲೇ ಇರೋ ಒಂದು ಪ್ರೈವೇಟ್ ರೂಮಲ್ಲಿ ಸ್ಟೇ ಆಗಿದ್ವಿ. ಧರ್ಮಸ್ಥಳದಲ್ಲಿ ಇರೋ ರೂಮ್ಸ್ ಬಗ್ಗೆ ಹೇಳೋದಾದರೆ, ಆನ್ಲೈನಲ್ಲಿ ದೇವಸ್ಥಾನದವರ ರೂಮ್ಗಳನ್ನು ಬುಕ್ ಮಾಡ್ಕೊಳ್ಬಹುದು. W W dot Shri Dharmasthala dot O R G ವೆಬ್ಸೈಟ್ನಲ್ಲಿ ರೂಮ್ ಬುಕ್ ಮಾಡ್ಕೊಳ್ಬಹುದು. ಐನೂರರಿಂದ ಎರಡು ಸಾವಿರದವರೆಗೂ ಎ ಸಿ ಹಾಗೂ ನಾನ್ ಎ ಸಿ ರೂಮ್ಗಳು ಅವೈಲೇಬಲ್ ಇರುತ್ತೆ ಮತ್ತು ಪ್ರೈವೇಟ್ ರೂಮ್ ಕೂಡ ಇದೆ. ಬೇರೆ ಯಾವುದೇ ಆ್ಯಪ್ನಲ್ಲಿ ರೂಮ್ಸ್ಗಳನ್ನು ಬುಕ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಇನ್ಕ್ಲೂಡಿಂಗ್ ಪ್ರೈವೇಟ್ ರೂಮ್ಗಳನ್ನು ಕೂಡ. ಧರ್ಮಸ್ಥಳಕ್ಕೆ ಬಂದವರು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ನಂತರ ದೇವರ ದರ್ಶನಕ್ಕೆ ಹೋಗ್ತಾರೆ. ನಾವು ಕೂಡ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ನಾಲ್ಕು ಗಂಟೆಗೆ ಲೈನ್ನಲ್ಲಿ ನಿಂತ್ಕೊಂಡ್ವಿ. ಬೆಳಗ್ಗೆ ಆರು ಮೂವತ್ತಕ್ಕೆ ದೇವರ ದರ್ಶನ ಸಿಗುತ್ತೆ. ಇನ್ನೂರು ರೂಪಾಯಿಗೆ ಸ್ಪೆಷಲ್ ಎಂಟ್ರಿ ಕೂಡ ಇದೆ. ಇನ್ನು ಈ ದೇವಸ್ಥಾನದ ಬಗ್ಗೆ ಹೇಳೋದಾದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳವು ಸರ್ವಧರ್ಮ ಸಮನ್ವಯಂ ಎಂದೇ ಪ್ರಸಿದ್ಧವಾಗಿದೆ. ಈ ದೇವಸ್ಥಾನಕ್ಕೆ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿದೆ. ಈ ದೇವಸ್ಥಾನದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಲಿಂಗ ರೂಪದಲ್ಲಿ ದರ್ಶನವನ್ನು ಕೊಡುತ್ತಾರೆ. ಈ ಲಿಂಗವನ್ನು ಧರ್ಮಸ್ಥಳದಲ್ಲಿ ನೆಲೆಸಿರುವ ಅಣ್ಣಪ್ಪ ಸ್ವಾಮಿ ದೈವ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಧರ್ಮಸ್ಥಳದ ಆಲಯದ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಅಮ್ಮನವರ ದರ್ಶನ ಆಗುತ್ತೆ. ಅಮ್ಮನವರ ದರ್ಶನ ಮಾಡಿಕೊಂಡು ಎಡಗಡೆ ಹೋದರೆ ಮಂಜುನಾಥ ಸ್ವಾಮಿಯವರ ದರ್ಶನ ಆಗುತ್ತೆ. ಅವರ ಮುಂಭಾಗದಲ್ಲಿ ಅಣ್ಣಪ್ಪ ಸ್ವಾಮಿಯ ಪುಟ್ಟ ಗುಡಿಯೊಂದಿದೆ. ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಸುತ್ತು ಹೊಡೆದುಕೊಂಡು ಬಂದಾಗ ಮಹಾಗಣಪತಿ ದರ್ಶನ ನಮಗೆ ಆಗುತ್ತೆ. ಈ ಈ ಎಲ್ಲ ದೇವರ ಪುಟ್ಟ ಪುಟ್ಟ ಗುಡಿಗಳು ಈ ದೇವಸ್ಥಾನದಲ್ಲಿದೆ. ಇನ್ನು ದೇವಸ್ಥಾನದ ಸಮಯ ಬಂದು ಆರು ಮೂವತ್ತರಿಂದ ಮಧ್ಯಾಹ್ನ ಎರಡು ಮೂವತ್ತರವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಓಪನ್ ಇರುತ್ತೆ. ಮತ್ತು ಬೆಳಿಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆಯವರೆಗೂ ನೈವೇದ್ಯಕ್ಕಾಗಿ ದರ್ಶನಕ್ಕೆ ಯಾರನ್ನು ಅಲೋ ಮಾಡುವುದಿಲ್ಲ. ಆದ್ದರಿಂದ ಬರುವಾಗ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಬರೋದು ಒಳ್ಳೆಯದು. ವೀಕೆಂಡ್ ಟೈಮ್ನಲ್ಲಿ ಜನ ಜಾಸ್ತಿ ಇರ್ತಾರೆ ಮತ್ತು ಗೌರ್ಮೆಂಟ್ ಹಾಲಿಡೇಸ್ನಲ್ಲಿಯೂ ಕೂಡ. ಆದ್ದರಿಂದ ವೀಕ್ ಡೇಸ್ನಲ್ಲಿ ಬಂದರೆ ತುಂಬ ಚೆನ್ನಾಗಿ ದರ್ಶನವನ್ನು ಪಡಿಬೋದು. ದರ್ಶನ ಮಾಡಿ ಬಂದರೆ ದೇವಸ್ಥಾನದ ಬಲಗಡೆ ಅನ್ನಪ್ರಸಾದ ಇರುತ್ತೆ. ಊಟದ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ನಲವತ್ತರವರೆಗೆ ಮತ್ತು ರಾತ್ರಿ ಏಳರಿಂದ ಹತ್ತು ಗಂಟೆಯವರೆಗೆ ಇರುತ್ತೆ.
ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಯು ನೆಲೆಸಲು ಕಾರಣರಾದ ಅಣ್ಣಪ್ಪ ಸ್ವಾಮಿ ದೇವರಿಗೆ ಬೆನ್ನು ಕಾಣಿಕೆ ಹಾಕಿ ಬರೋದು ಯಾಕೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.